ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಏಳುವರೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇನ್ನ ಚಾ ಕುಡ್ದಿಲ್ರಿ ಯಾರು. ಚಾ ಮಾಡಬೇಕು, ಚಾ ಕುಡಿಬೇಕು. ಸಮೃದ್ಧಿ ಅಂತ ಮಕ್ಕೊಂಡಾಡ್ರಿ ಆಕಿ. ಏ ಅಪ್ಪು ಮುರಿತದ. ಹಾಂ, ಇಲ್ಲೇ ನೋಡ್ರಿ ಅವ್ವ ಅಂತ ಹೀರಿಕಾಯಿ ಕಟ್ ಮಾಡಕತ್ತಾಳ್ರಿ. ಹೀರಿಕಾಯಿ ಹೊಲ್ದಾಗ ಆಗಿದ್ದು ರೀ. ಹೀರಿಕಾಯಿ ತೊಗೊಂಬಂದಿನ ನಡ, ಹೀರಿಕಾಯಿ ಕಟ್ ಮಾಡಕತ್ತಾಳ. ಮತ್ತು ಈ ಕಡೆ ಅಂತಂದ್ರೆ ಹೊಲ್ದಾಗಿಂದ ಮೆಣಸಿಗೆ ಕಟ್ಕೊಂಬಂದೀವ್ರಿ. ಇಲ್ಲಿ ಪುಂಡಿ ಪಲ್ಯ ಸೋಸಿಟ್ಟಾಳ್ರಿ ಅವ್ವ. ಮತ್ತು ಗ್ಯಾಸಿನ ಮ್ಯಾಗ ಬ್ಯಾಳಿ ಕುದ್ಲಿಕ್ಕೆ ಹಾಕ್ಯಾಳ್ರಿ, ತೊಗರಿ ಬ್ಯಾಳಿ ಪುಂಡಿ ಪಲ್ಯ ಸಲ್ಯಾಕ. ಇಲ್ಲ ಹೀರಿಕಾಯಿನೂ ಇನ್ನ ಗೀರಿಟ್ಟಾರ ನೋಡ್ರಿ. ನಮ್ಮ ಸಮೃದ್ಧಿ ಅಂತ ಏನ ಮಲ್ಕೊಂಡಾಳ್ರಿ, ಈಗಷ್ಟೇ ಮಕ್ಕೊಂಡಾಳ. ಈಗ ನೋಡ್ರಿ ನಮ್ಮ ಸಮೂಹ ಏನೋ ಹೇಳತ್ತ, ಎಲ್ಲರೂ ಆರಾಮಿದ್ದೀರಿ ಅಂತ ನೋಡ್ರಿ ನಮ್ಮ ಸಮೂಹ ಅಂತ.
ಎಲ್ಲರೂ ಆರಾಮಿದ್ದೀರಿ?
ಹ್ಞೂ,
ಏನಾಲತ್ತೀರಿ?
ಚಾ ಕುಡ್ದೀವ್ರಿ
ಸಾಕು.
ಈಗ.
ಈಗ
ಫ್ರೆಂಡ್ಸ್, ಈಗ ಒಂದು ಬರ್ತಡೇ ವಿಶ್ ಬಂದ್ರಿ, ವಿಶ್ ಮಾಡ್ಬಿಡಮ್ರಿ.
ನಂದು
ವಿಷ ಎಲ್ಲಿದಂತಂದ್ರೆ ದೇವದುರ್ಗದ್ಲಿಂತ ಒಬ್ರು ಅಕ್ಕವ್ರು ಕಮೆಂಟ್ ಮಾಡ್ಯಾರಿ, ಇವತ್ತು ಅವ್ರ ಬರ್ತಡೇ ಅಂತ್ರಿ. ಅವ್ರ ಹೆಸರು ಬಂದ್ಬಿಟ್ಟು ಶ್ವೇತಾ ಅಂತ. ಶ್ವೇತಾ ಅಕ್ಕ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಅಲ್ಲಿ ದೇವರಲ್ಲಿ ಕೇಳ್ಕೊಂತೀನಿ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಶ್ವೇತಾ ಅಕ್ಕ.
ಮಮ್ಮ ಮಮ್ಮ ಅದು ಹ್ಯಾಪಿ ಬರ್ತ್ಡೇ.
ಈಗ ನೋಡ್ರಿ ಕಡುಬ ಮತ್ತು ಬೆಂಡಿಕೆ ಬರ್ತಾ ಹಿರಿಕೆ ಪಲ್ಯ ಪುಂಡಿ ಪಲ್ಯ ಮಾಡ್ಯಾರ್ರಿ ನಮ್ಮವ್ರ ಊಟಕ್ಕೆ ಇವತ್ತ. ಇವತ್ತಿನ ಊಟ ಏನಂತಂದ್ರೆ ಇದ ನೋಡ್ರಿ, ಕಡುಬ ಪುಂಡಿ ಪಲ್ಯ ರೀ. ಬರ್ರಿ ಎಲ್ಲರೂ ಕಡುಬ ಪುಂಡಿ ಪಲ್ಯ ಊಟ ಮಾಡಮಂತ್ರಿ.
ಕತ್ರಿ
ಬಾ ಹಾಯ್. ಹಾಂ ಹಾಯ್ ಹಾಂ ಹಾಯ್ ಹಾಯ್ ಹಾಯ್. ಹಾಂ, ಈಗ ನೋಡ್ರಿ ಇವತ್ತ ನಡಿಗಿನ ಸೋಮವಾರ ರೀ.
ಇಲ್ಲ ಇಲ್ಲ ಗಾಡಿ ಇಲ್ರಿ ಇರ್ತೀವ್ರಿ.
ಈಗ ಗಾಡಿ ಇಲ್ರಿ ನಿಂತ ನೋಡ್ರಿ ನಮ್ಮ ಸಮೂಹ ಇಲ್ಲೇ ಒಂದು ಸ್ವಲ್ಪ ಊರಿಗೆ ಹೋಗೋದ ರೀ. ಬಸ್ಸಿಗೆ ನಡೆದಿದ್ದೇವ್ರಿ ಸಮೂಹನ. ಗಂಜಿ ಕೆಡ್ಕ ಹೋಗಿ ಬರ್ತೇವ್ರಿ ಒಂದು ಸ್ವಲ್ಪ. ಗಾಡಿ ಅಂತಂದ್ರೆ ನಮ್ಮ ತಮ್ಮ ತೊಗೊಂಡೋಗೇನ್ರಿ, ನಮ್ಮ ತಂಗಿ ಬೆಲೆ ಹೋಗೇನು ಬಡ್ದಾಳಕ ಅರ್ಸ್ಲೇಕ.
ಮಮ್ಮಿ ಮಮ್ಮಿ ಗಾಂಧಿ ಆಗೋಗೆ ಊರಿಗೆ ಹೋಗಮ್
ಹ್ಞೂ, ನಮ್ಮ ತಮ್ಮ ಬಡ್ದಾಕ ಹೋಗ್ಯಾನ್ರಿ ನಮ್ಮ ತಂಗಿ ಬೆಲೆಕ.
ಬಾಯ್.
ಅದ್ರ ಸಲೇಕ ಗಾಡಿ ಇಲ್ಲ ಇವತ್ತ, ಅದಕ್ಕೆ ಬಸ್ಸಿಗೆ ಹೊಂಟಿದೇವ್ರಿ.
ಮಮ್ಮಿ ಅತ್ತಿ ಅತ್ತಿಲ್ಲ ಬತ್ತಂದ್ರೆ ನಮ್ಮ ತ ಅತ್ತಿಲ್ಲ ಬತ್ತಂದ್ರೆ ನಮ್ಮ ತಮ್ಮ.
ಹ್ಞೂ, ಅದಕ್ಕೀಗ ಇಲ್ಲೇ ನಿಂತಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ. ಸಮೃದ್ಧಿ ಏ ಅಮ್ಮ ಈ ಕಡೆ ನೋಡು. ಹಾಯ್ ಬಂಗಾರಿ.
ಹ್ಮ್
ಸಮೃದ್ಧಿಗೆ ಒಂದು ಸ್ವಲ್ಪ ಜ್ವರ ರೀ, ಹಾಗಾಗಿ ಸ್ವಲ್ಪ ಮೆತ್ತಗಾಗಿ ಬಿಟ್ಟಾಳ್ರಿ, ಜ್ವರ ಹೊಂಟಾವ ಅದ್ರ ಸಲ್ಯಾಕ. ಇಲ್ಲಾಮು ಹ್ಞೂ ಹಾಯ್ ಮಾಡು.
ಹ್ಮ್
ಹಾಯ್ ಹಾಯ್ ಅನ್ನು ಸಮೃದ್ಧಿ. ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡಕತ್ತಾಳ್ರಿ. ಈಗ ನೋಡ್ರಿ ಇವತ್ತ ನಡಿನ ಸೋಮವಾರ ಅಲ್ರಿ, ಅದಕ್ಕೆ ದೇವ್ರಿಗೆ ಬಂದಿವಿ. ಒಂದು ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ಹೋದ್ರೈತೆ ಅಂತ ಹೇಳಿ. ಯಾಕಂದ್ರೆ ನಡಿ ಸೋಮವಾರ ಅಲ್ರಿ, ಅದಕ್ಕೆ ಅಭಿಷೇಕ ಐತ್ರಿ ಇಲ್ಲಿ ಗುಡಿ ಒಳಗೆ. ಅಭಿಷೇಕ ಮುಗಿಸ್ಕೊಂಡ ಹೊಲಕ್ಕೆ ಬಂದಿದ್ದೇವ್ರಿ. ಇಲ್ಲೇ ನೋಡ್ರಿ ಅಭಿಷೇಕ ಮಾಡಕತ್ತಾರ್ರಿ ಮುತ್ಯಾರ. ನೀವು ನೋಡ್ರಿ ಅಲ್ರಿ, ನಮ್ಮ ಟ್ಯಾಕ್ಟರ್ ಪೂಜೆಕದು ಬರ್ತಾರಲ್ರಿ ಮುತ್ಯಾರ, ಅದೇ ಮುತ್ಯಾರ ನೋಡ್ರಿ ಇಲ್ಲಿ ಗಂಜಿ ಕೆಡ್ದಾಗ್ರಿ. ಅಭಿಷೇಕ ಮುಗಿಸ್ಕೊಂಡ ಈಗ ನೋಡ್ರಿ ಹೋಗಿ ಬಂದೇವ್ರಿ. ಅವ್ವ ಅಂತ ಬರತಕ ನಾಷ್ಟ ಮಾಡ್ಯಾಳ್ರಿ. ಈಗ ನಾಷ್ಟ ಮಾಡ್ತೇವು. ಆಗಮು ನಮ್ಮ ಸಮೃದ್ಧಿ ನೋಡ್ರಿ ಅಳ್ಳುಗುತ್ತಾಳ. ಈಗ ನೋಡ್ರಿ ಉಪ್ಪಿಟ್ಟು ಮಾಡ್ಯಾಳ್ರಿ ಅವ್ವ, ನಾಷ್ಟ ಮಾಡಮಂತ ಬರ್ರಿ ಎಲ್ಲಾರು.
ನಾನು
ಈಗ ನೋಡ್ರಿ ಫ್ರೆಂಡ್ಸ, ನೀವೆಲ್ಲರೂ ಕೇಳ್ತಾ ಇರುವಂತ ರಾಯಲ್ ಬ್ಲೂ ರೀ. ಇಲ್ಲಿ ನೋಡ್ರಿ, ರಾಯಲ್ ಬ್ಲೂ ತರ್ಸಿನ್ರಿ ನಾನು ಇವತ್ತ. ಹೊಸ ಸ್ಟಾಕ್ ರೀ, ಈಗಷ್ಟೇ ಬಂದ್ರಿ. ಈಗಷ್ಟೇ ನಾನು ಹೊಸ ಸ್ಟಾಕ್ ನ ಓಪನ್ ಮಾಡೀನಿ. ಯಾಕಂದ್ರೆ ಎಲ್ಲರೂ ರಾಯಲ್ ಬ್ಲೂ ತರ್ಸಿ ಯಾಕ ರಾಯಲ್ ಬ್ಲೂ ಬೇಕು ಬೇಕು ಅಂತಲತ್ರಿ. ಅದಕ್ಕೆ ಸಲಕ ನಾನು ಈ ಸರ್ತಿ ಯಾವ್ದೇ ಕಲರ್ ತರ್ಸಿಲ್ರಿ, ಬರೀ ರಾಯಲ್ ಬ್ಲೂ ಒಳಗೆ ತರ್ಸಿನ್ರಿ. ಅದ್ರೊಳಗ ಎರಡ ಡಿಸೈನ್ ಒಳಗೆ ತೊಗೊಂಬರ್ ತರ್ಸಿನ್ರಿ ರಾಯಲ್ ಬ್ಲೂ. ಮಸ್ತ್ ಅಂದ್ರ ಮಸ್ತ್ ಅವರಿ.
ವಾಲಂತ.
ಈ ಸರ್ತಿ ಅಂತೂ ರಾಯಲ್ ಬ್ಲೂ ಹೇಳಂಗಿಲ್ರಿ. ಆ, ಅಂದ್ರ ಡಿಸೈನು ಕಲರು ಸೂಪರ್ ಆಗಿ ಬಂದವ್ರಿ. ಇದನ್ನ ನಾನು ಯಾವ ರೀತಿ ಬಂದವ ಅಂತ ಹೇಳಿ ತೋರಿಸ್ತೀನಿ. ನಿಮ್ಗ ರಾಯಲ್ ಬ್ಲೂ ಸೀರೆ ಇಷ್ಟ ಆದ್ರ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಕ ವಾಟ್ಸಪ್, ಬರೀ ವಾಟ್ಸಪ್ ಕಾಲ್ ಅವೈಲೇಬಲ್ ಇರ್ತದೆ. ವಾಟ್ಸಪ್ ಕಾಲ್ ಆದ್ರೂ ಮಾಡ್ರಿ, ಇಲ್ಲಾಂದ್ರೆ ಮೆಸೇಜ್ ಮಾಡ್ರಿ. ಇಲ್ಲೇ ನೋಡ್ರಿ, ರಾಯಲ್ ಬ್ಲೂ ರೀ ಕಾಣಿಸ್ತಿರ್ಬೋದ್ರಿ. ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದ್ರಿ ಇದ್ರದ. ಭಾಳ ಅಂದ್ರ ಭಾಳ ಚಂದ ಬಂದ್ರಿ. ಬಾರ್ಡರ್ ಅಂತಂದ್ರ ದೊಡ್ಡ ಬಾರ್ಡರ್ ಬಂದದ. ಮತ್ friends, cash on delivery available ಇರಂಗಿಲ್ರಿ, online payment ಇರ್ತದ. ಇಲ್ಲಿ ನೋಡ್ರಿ, ಈ ಕಡೆ ತಳಗಿನ ಸೈಡ್ ಅಂತಂದ್ರ ಇದು ದೊಡ್ಡ ಬಾರ್ಡರ್ ಬಂದ್ರಿ, ಈ ಸೈಡ್ ಅಂತಂದ್ರ ಸಣ್ಣ ಬಾರ್ಡರ್ ಬಂದ್ರಿ. ಸೀರೆ ಅಂತೂ ಮಸ್ತ್ ಅಂದ್ರ ಮಸ್ತ್ನಾಗ ಬಂದ್ರಿ. ಇದನ್ನ ನಾನು ಒಂದ್ ಸ್ವಲ್ಪ ಸೆರಗ ಬಿಚ್ಚಿ ತೋರಿಸ್ತೀನಿ ರೀ, ಇದನ್ನ ಯಾವ ರೀತಿ ಬಂದದ ಅಂತ ಹೇಳಿ. ಯಾಕಂದ್ರ ಮತ್ ನೀವು ಫೋಟೋ ಕೇಳ್ತೀರಿ, ಫೋಟೋ ಎಲ್ಲ ಹಾಕ್ಲಕ ನನಗೂ ಟೈಮ್ ಸಾಲಂಗಿಲ್ರಿ. ಹಂಗಾಗಿ ನಾನು ಇಲ್ಲೇ ಈಗ ಸೆರಗ್ನ ಬಿಚ್ಚಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಸೆರಗ್ ಅಂತಂದ್ರ ಈ ರೀತಿ ಬಂದದ ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ನೋಡ್ರಿ, ಸೆರಗ ಈ ರೀತಿ ಲೈನ್ ಬಂದದ್ರಿ. ಆ ಫುಲ್ ರಿಚ್ ಆಗ್ಯದ ರೀ ಸೆರಗಂತೂ, ಲೈನ್ ಲೈನ್ ಬಂದ್ರಿ ಸೆರಗಿಗೆ. ಮತ್ತ ಬ್ಲೌಸ್ ಪೀಸ್ ಅಂತಂದ್ರ ನೋಡ್ರಿ ಈ ರೀತಿ ರೀ, ಪ್ಲೇನ್ ಇರ್ತದ್ರಿ ಈ ಕಡೆ. ಮತ್ತ ಇದೇ ಸೇಮ ಬಾರ್ಡರ್ ಬರ್ತದ್ರಿ ಬ್ಲೌಸ್ ಪೀಸಿಗೆ. ಇದು ಬ್ಲೌಸ್ ಪೀಸ್ ರೀ, ಇದ ಸೆರಗ್ರಿ. ನೋಡಿದ್ರಲ್ರಿ, ಈ ರೀತಿ ಬಂದ್ರಿ ಸೀರೆ ಅಂತೂರ ಮಸ್ತ್ ಅಂದ್ರ ಮಸ್ತ್ ನೋಡ್ರಿ. ಕ್ವಾಲಿಟಿನೂ ಸೂಪರ್ ಆಗ್ಯದ ರೀ. ಆ ಪ್ರೀಮಿಯಂ ಕ್ವಾಲಿಟಿ ಒಳಗನ ತರ್ಸೀನ್ರಿ ನಾನು. ನೋಡ್ತಿರ್ಬೋದ್ರಿ. ನೋಡ್ರಿ, ನೀವೆಲ್ಲಾರು ಕೇಳ್ತಾ ಇರೋ ರಾಯಲ್ ಬ್ಲೂ ಸ್ಟಾಕ್ ಬಂದದ್ರಿ ಬಡ ಬಡ ಅಂತ. ಯಾಕಂದ್ರ ಸ್ಟಾಕ್ ಕಡಿಮೆ ಅದ ರೀ, ಯಾರಿಗೆಲ್ಲ ಇಷ್ಟ ಆಗ್ಯದ ಬಡ ಬಡ ಅಂತ ಹೇಳಿ ಸ್ಕ್ರೀನ್ ಶಾಟ್ ನ ತೆಗೀರಿ. ನಿಮ್ಗೆ ಯಾವ ಡಿಸೈನ್ ಒಳಗೆ ಸೀರೆ ಇಷ್ಟ ಆಗ್ತದ ಸ್ಕ್ರೀನ್ ಶಾಟ್ ತೆಗೆದ ವಾಟ್ಸಪ್ ಮಾಡ್ರಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಕ ವಾಟ್ಸಪ್ ವಾಟ್ಸಪ್ ಕಾಲ್ ಮಾಡ್ರಿ, ಸ್ಕ್ರೀನ್ ಶಾಟ್ ತೆಗೆದ. ಮತ್ ಫ್ರೆಂಡ್ಸ, ಇದ್ರದ ಪ್ರೈಸ್ ಬಂದು ಒಂದ್ ಸಾವಿರ ರೀ. ನಿಮ್ಗ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಬೇಕು ಅಂತಂದ್ರ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗ್ತದ್ರಿ. ನಿಮ್ಗ ಬ್ಲೌಸ್ ಪೀಸ್ ಇದ್ರೊಳಗೆ ಇರ್ತದ್ರಿ. ಈಗ ಅಂತಂದ್ರ ಟ್ರೆಂಡಿಂಗ್ ಟ್ರೆಂಡಿಂಗ್ ಒಳಗಿರುವಂತ ಬ್ಲೌಸ್ ಪೀಸ್ ಅದಲ್ರಿ. ಹಾಗಾಗಿ ಈ ಬ್ಲೌಸ್ ಪೀಸ ಇದ್ರ ಜೊತೆ ಸೀರೆ ಜೊತೆ ಬೇಕಂತಂದ್ರ ಹಂಡ್ರೆಡ್ ರುಪೀಸ ಎಕ್ಸ್ಟ್ರಾ ಆಗ್ತದ್ರಿ. ನಿಮ್ಗ ಬ್ಯಾಡ ಸೀರಿನೇ ಬೇಕಂತಂದ್ರ ಒಂದ್ ಸಾವಿರ ರೂಪಾಯಿ ನೋಡ್ರಿ ಸೀರೆ ರೇಟ. ಒಂದ್ ಸಾವಿರ ರೂಪಾಯಿಗೆ ರಾಯಲ್ ಬ್ಲೂ ನೋಡ್ರಿ. ನೋಡ್ರಿ, ಇದ ಸಣ್ಣ ಬಾರ್ಡ್ರು ಮತ್ತ ದೊಡ್ಡ ಬಾರ್ಡ್ರು ಬಂದವ್ರಿ. ಇನ್ನೊಂದು ಡಿಸೈನ್ ಒಳಗ ಯಾವ ರೀತಿ ಅದ ಅಂತ ಹೇಳಿ ಅದನ್ನು ನಾನು ಇವಾಗ ತೋರಿಸ್ತೀನಿ ರೀ.
ಸಿಕಲ್ ಬಾಕನ್ ಬಿಡಿಸಬೋದು ಓನೆ ಇಲ್ಲಪ್ಪ ಸಂದಕ ಸಂದಕ ಬಿಲ್ಲಪ್ಪ
ನೋಡಿದ್ರಲ್ರಿ. ನಾನೀಗ ಇನ್ನೂ ಒಂದ್ ಡಿಸೈನ್ ಒಳಗ ಯಾವ ರೀತಿ ಇದ್ರೊಳಗ ನೋಡ್ರಿ,
ನಂದಕ ಬಿಲ್ಲಪ್ಪ ನಂದಕ
ರಾಯಲ್ ಬ್ಲೂ ಒಳಗ ಎರಡ್ ಡಿಸೈನ್ ಬಂದವಲ್ರಿ. ಇದ ಒಂದ್ ಡಿಸೈನ್ ಅದವ್ರಿ ಇವ.
ನನಕ ಬಿಲ್ಲಪ್ಪ ನನಕ ಬಿಲ್ಲ
ಬಡ ಬಡ ಅಂತ ಯಾರಿಗೆಲ್ಲ ಇಷ್ಟ ಆಗ್ಯದ ಬಡ ಬಡ ಅಂತ ಹೇಳಿ ಸ್ಕ್ರೀನ್ ಶಾಟ್ ತೆಗ್ದ ವಾಟ್ಸಪ್ ಮಾಡ್ರಿ. ಯಾಕಂದ್ರ ಲಿಮಿಟೆಡ್ ಸ್ಟಾಕ್ ಇಲ್ಲ, ಕಡಿಮೆ ಅದ. ಇಷ್ಟ ಆದವ್ರ ಹಾ ಅಮ್ಮು ಬಾರೆ ಬಾರೆ ಬಾ ಅಮ್ಮು. ಇದು ನೋಡ್ರಿ ಲೋಟಾಸ್ ಬಾರ್ಡರ್ ಅಂತಾರಲ್ರಿ, ಲೋಟಾಸ್ ಬಾರ್ಡರ್ನ್ಯಾಗ ರೀ. ಇದ ಲೋಟಾಸ್ ಬಾರ್ಡರ್ನ್ಯಾಗ ತರ್ಸಿ ನೋಡ್ರಿ. ನೋಡ್ತಿರ್ಬೋದ್ರಿ ಬಾರ್ಡರ್ ಅಂತ ಇದು ಅದು ಅಂತಂದ್ರ ಸಿಲ್ವರ್ ತರ ಬಂದ್ರಿ. ಇದ ಗೋಲ್ಡನ್ ಜರಿ ಬಂದ ನೋಡ್ರಿ. ಇದಕ್ಕ ಬಾರ್ಡರ್ಕ ಕಾಣಿಸ್ತಿರ್ಬೋದ್ರಿ. ಬಾರ್ಡರ್ ಅಂತೂ ಮಸ್ತ್ ಅದ ರೀ ಇದ್ರದ. ನೋಡ್ತಿರ್ಬೋದು ಕಲರು ಸೂಪರ್. ಇದ್ರದ್ ಸೆರಗ ಯಾವ ರೀತಿ ಬಂದಂತೇಳಿ ಬಿಚ್ಚಿ ತೋರಿಸ್ತೀನಿ ನನಗೆ. ಮತ್ತ ಫೋಟೋಸ್ ಎಲ್ಲ ಕೇಳಕ್ ಹೋಗ್ಬೇಡ್ರಿ, ಯಾಕಂದ್ರ ಫೋಟೋಸ್ ಹಾಕೋದ್ ಆಗಂಗಿಲ್ಲ. ಈಗ ನೀವ ಸೆರಗ್ನ ಯಾವ ರೀತಿ ಬಂದಂತ ಹೇಳಿ ನೋಡ್ಕೊಂಡ್ಬಿಡ್ರಿ. ನೋಡ್ರಿ ಇದ್ರ ಸೆರಗಂತೂ ಫುಲ್ ರಿಚ್ ಆಗಿ ಬಂದ್ರಿ, ಕಾಣಿಸ್ತಿರ್ಬೋದ್ರಿ. ನೋಡ್ರಿ ಇದ ಸೆರಗ್ರಿ. ಇದು ಇದು ಅಂತಂದ್ರ ಬ್ಲೌಸ್ ಪೀಸ್ ರೀ. ಇಲ್ಲಿ ನೋಡ್ರಿ ಇದ ಬ್ಲೌಸ್ ಪೀಸ್ ರೀ. ಇದ್ರಾಗ ಬ್ಲೌಸ್ ಪೀಸ್ ಬಂದಿರ್ತದ್ರಿ. ನಿಮ್ಗ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಬೇಕಂದ್ರ ವೈಟ್ ಬ್ಲೌಸ್ ಹಾಕಮ್ಮ ಹಾಕೋ ಬಾಯ್.
ಹಾಕ್ಲೆ ಅಮ್ಮ ಹಾಕ್ಲೆ ಅಮ್ಮ.
ನಿಮ್ಗ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಬೇಕಂದ್ರ ಬ್ಲೌಸ್ ಪೀಸ್ ನ ತಗೋಬೋದ್ರಿ. ಇದಕ್ಕ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆತ್ರಿ ಬ್ಲೌಸ್ ಪೀಸ್ ತಗೊಂಡ್ರ. ನೀವ ಬರೀ ಸೀರೆ ಬೇಕಂತಂದ್ರ ಒಂದ್ ಸಾವಿರ ರೂಪಾಯಿ ನೋಡ್ರಿ. ಒಂದ್ ಸಾವಿರ ರೂಪಾಯಿಗೆ ಸೀರೆ ರೀ. ಬರೀ ರಾಯಲ್ ಬ್ಲೂ ಸೀರೆ ಬೇಕಂದ್ರ ಒಂದ್ ಸಾವಿರ ರೂಪಾಯಿ ರೀ. All over India free shipping ಇರ್ತದ್ರಿ. ನೀವ ಬರೀ ಸೀರೆ ಬಂದ ನಿಮ್ಮ ಮನೆಗೆ ತಲುಪ್ತದ್ರಿ. ಆದ್ರ ಶಿಪ್ಪಿಂಗ್ ಚಾರ್ಜ್ ಏನು ಕೊಡೋದಿಲ್ರಿ. ಶಿಪ್ಪಿಂಗ್ ಚಾರ್ಜ್ ಎಲ್ಲ ನಾವೇ ಕೊಟ್ಟಿರ್ತೀವಿ. All over India free shipping ಇರ್ತದ್ರಿ. ಹಂಗಾಗಿ ಬಡ ಬಡ ಅಂತೇಳಿ ಸ್ಕ್ರೀನ್ ಮೇಲೆ ಕಾಣಿಸ್ಕತ್ತಿ ನಂಬರ್ ವಾಟ್ಸಪ್ ಕಾಲ್ ಮಾಡ್ರಿ, ಮೆಸೇಜ್ ಮಾಡ್ರಿ. ಯಾಕಂದ್ರ ಲಿಮಿಟೆಡ್ ಸ್ಟಾಕ್ ಅದ. ಯಾರಿಗೆಲ್ಲ ಇಷ್ಟ ಆಗ್ಯದ ಬಡ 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 ಅಂತ ಹೇಳಿ ಮೆಸೇಜ್ ಮಾಡ್ರಿ. ಯಾಕಂದ್ರ ಲಿಮಿಟೆಡ್ ಸ್ಟಾಕ್ ಇಲ್ರಿ. ಹಂಗಾಗಿ ಯಾರ್ ಮೊದ್ಲ ಓಕಮು ಇಲ್ವಾ ಓರಮ್ಮ ಇಲ್ವಾ, ಯಾಕಂದ್ರ ಬಾ ಇಲ್ವಾ ಆ ಕೊಳ್ಳು ಕೂತಿರಿ. ಹ್ಮ್ ನಡಿ ಹೋಗಮ್ರಿ. ಯಾಕಮ್ಮ ಅದು ಇದು ತೊಂಬ, ಅಜ್ಜಿ ಬಲಿ ತೊಂಬ, ಅದು ಅದು ತೊಂಬ, ಅದೊಂದು ತೊಂಬ, ಇದ್ರಾಗ ಅದು ತೊಂಬ. ತೋತಿದು ಇದು ತಗೋತೇವ, ತೋತಿ
ಯಾರು?
ನಿಮ್ಮ ಮಗಳು
ತೋತಿದು ತೋತಿ ತೋತಿ ಹೋಗಮ್ಮ ಈಗ ಹೋಗಮ್ಮ. ಗಾಡಿ ಮ್ಯಾಗ ಕರ್ಕೊಂಡು ಹೋಗಪ್ಪ ಜರ, ಒಂದ್ ರೌಂಡ್ ಕರ್ಕೊಂಡು ಹೋಗ್ ಗಾಡಿ ಮ್ಯಾಗ ಹೋಗ್, ಗಾಡಿ ಮ್ಯಾಗ ಕರ್ಕೊಂಡು ಹೋಗ್.
ಬರಲ್ಲ ಕುಂತ್ರೆ ಅಳ್ಳತ್ತಳ.
ಗಾರ್ಮೆಂಟ್ ಕುಂತ್ರೆಲ್ಲ.
ಗಾಡಿ ಮ್ಯಾಗ ಹೋಲ ಹೊಲ ಹೊಲ ನೋಡ್ರಿ.
ಯಾಕೋ ಅಲ್ಲಿ ಆರಾಮಿಲ್ಲ.
ಎರಡ್ ಬಾರ್ಡರ್ ಒಳಗ ಸಣ್ಣ ತೋರಿಸ್ತೀನಿ. ಎರಡು ಬಾರ್ಡರ್ ಯಾವ್ಯಾವ ರೀತಿ ಬಂದ ಅಂತೇಳಿ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ತೆಗೆದ ವಾಟ್ಸಪ್ ಮಾಡ್ರಿ ನಮಗ. ಯಾರ್ ಮೊದಲ ವಾಟ್ಸಪ್ ಮಾಡ್ತೀರಿ ಸ್ಕ್ರೀನ್ ಶಾಟ್ ತೆಗೆದ ಅವ್ರಿಗೆ ಅಷ್ಟೇ ಅವೈಲೇಬಲ್ ಅವರಿ. ಯಾಕಂದ್ರ ಸ್ಟಾಕ್ ಕಡಿಮೆ ಅದ, ಬಡ ಬಡ ಅಂತೇಳಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತ ಆಮೇಲೆ ಅಂದ್ರ ಈಗ ಆ ಸರ್ತಿ ಬುಕ್ ಆದ್ಮೇಲೆ ಬಹಳಷ್ಟು ಮಂದಿ ರಾಯಲ್ ಬ್ಲೂದ ಒಳಗ್ ಕೇಳಿದ್ರಿ. ಆದ್ರ ನಮ್ಮಲ್ಲಿ ಸ್ಟಾಕ್ ಖಾಲಿ ಆಗಿದ್ರಿ, ಬರ್ತಾವ ಅಂತ ಹೇಳಿದ್ರಿ ಅಣ್ಣ. ಇವತ್ತಷ್ಟೇ ಸ್ಟಾಕ್ ಬಂದ್ರಿ, ಬಡ ಬಡ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ನೋಡ್ರಿ ರಾಯಲ್ ಬ್ಲೂ ಡಿಸೈನ್ ಸನಿಲಿಂದ ತೋರ್ಸಕತ್ತೀನಿ ನಾನು ಯಾವ ರೀತಿ ಬಂದಾವ ಅಂತ ಹೇಳಿ. ಇಲ್ಲಿ ನೋಡ್ರಿ ಈ ರೀತಿ ಡಿಸೈನ್ ಬಂದ್ರಿ ಇದಕ್ಕ ನೋಡ್ತಿರ್ಬೋದ್ರಿ.
ಇಲ್ಲಿ ನೋಡ್ರಿ, ಸೆರಗಂತ ತೋರಿಸಿನಲ್ರಿ ನಾನು ಬಿಚ್ಚಿ design ತೋರ್ಸಕತ್ತೀನಿ ರೀ ನಿಮ್ಗೆ.
One, one, two, three, four, nine, six, one.
ನಿಮ್ಗೆ ಯಾವ ಡಿಸೈನ್ ಒಳಗೆ ಇಷ್ಟ ಆಗ್ತದ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ಹೊಡ್ತಾ ವಾಟ್ಸಪ್ ಮಾಡಿರಿ. ಬರೀ ವಾಟ್ಸಪ್ ಕಾಲ್ ಅವೈಲೇಬಲ್ ಇರ್ತದೆ, ನಾರ್ಮಲ್ ಕಾಲ್ ಮಾಡಿದ್ರೆ ಬರಂಗಿಲ್ಲ ರೀ. ಒಂದೊಂದು ಸರ್ತಿ ನಾರ್ಮಲ್ ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ, ವಾಟ್ಸಪ್ಗೆ ಮೆಸೇಜ್ ಮಾಡಿರಿ, ನಾವು ರಿಪ್ಲೈ ಮಾಡ್ತೀವಿ. ನೋಡ್ತಿರ್ಬೋದ್ರಿ, ಇದು ಸಿಲ್ವರ್ ಜರಿ ಬಂದದ್ರಿ ಇದಕ್ಕೆ. ನೋಡಿದ್ರಲ್ರಿ, ಇದಕ್ಕೆ ಇದ್ರೊಳಗೆ ಸ್ಟಾಕ್ ಕಡಿಮೆ ಅವ, ಬೇಗ ಬೇಗ ಯಾರು ಬುಕ್ ಮಾಡ್ಕೋತ್ರಿ ಅವ್ರಿಗೆ ಅಷ್ಟೇ ಸಿಗ್ತಾವ್ರಿ, ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತು ಇದ ಗೋಲ್ಡನ್ ಜರಿ ಬಂದದ ನೋಡ್ರಿ. ನೋಡ್ರಿ, ಲೋಟಾಸ್ ಬಾರ್ಡರ್ ಒಳಗೆ ಗೋಲ್ಡನ್ ಜರಿ ಬಂದ್ರಿ ಇದಕ್ಕೆ, ಕಾಣಿಸ್ತಿರ್ಬೋದ್ರಿ ನೋಡ್ರಿ, ಗೋಲ್ಡನ್ ಜರಿ ಬಂದವ್ರಿ ಇದಕ್ಕೆ. ಇದ್ರೊಳಗೆ ನೋಡ್ರಿ ಈ ರೀತಿ ಡಿಸೈನ್ ಬಂದಾವ ನೋಡಿದ್ರಲ್ರಿ. ಇದು ಬ್ಲೌಸ್ ಪೀಸ ಬೇಕಂದ್ರೆ ಹಂಡ್ರೆಡ್ ರೂಪಾಯಿ ಎಕ್ಸ್ಟ್ರಾ ಕೊಟ್ಟವ್ರಿಗೆ ಮಾತ್ರ ಬರ್ತದೆ ರೀ. ನೋಡ್ರಿ ಬಾರ್ಡರ್ ಡಿಸೈನ ಯಾವ ರೀತಿ ಬಂದಾವಂತ. ಇವೆರಡರದ್ದು ಬಾರ್ಡರ್ ನೋಡ್ರಿ, ಇವ ಈ ರೀತಿ ಬಂದಾವ್ರಿ ಬಾರ್ಡರ್ ಡಿಸೈನ್. ಲೋಟಾಸ್ ಬಾರ್ಡರ್ನ್ಯಾಗ ರಾಯಲ್ ಬ್ಲೂ ಕಲರ್, ರಾಯಲ್ ಬ್ಲೂನ್ಯಾಗ ನೋಡ್ರಿ ಇವ ಡಿಸೈನ್ ಈ ರೀತಿ ಬಂದಾವಲ್ರಿ. ನಾನು ಕವರ್ನಿಂದ ತೆಗೆದು ತೋರ್ಸಕತ್ತಿ ನೋಡ್ರಿ, ನಾನು ಯಾವುದೇ ರೀತಿ ಫಿಲ್ಟರ್ ಹಾಕ್ಲತ್ತೀರಿ. ಕಲರ್ ನೋಡ್ರಿ ಯಾವ ರೀತಿ ಬಂದಾವ ಅಂತ ಹೇಳಿ ನೋಡಿದ್ರಲ್ರಿ. ಈ ಡಿಸೈನ್ ಇಷ್ಟ ಆದ್ರೆ ಇದ್ರದ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ, ನಾವು ಗೊತ್ತಾಗ್ತದ. ಮತ್ತು ಈ ಡಿಸೈನ್ ಇಷ್ಟ ಆದ್ರೆ ಇದ್ರ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ.